ಸೀರೆ ಕಟ್ಟುವ ಪ್ರತಿಯೊಬ್ಬ ಮಹಿಳೆಯರು ನೋಡಲೇಬೇಕಾದ ಈ video. Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಕೆಲವೊಂದು ಹೊಸ ಟಿಪ್ಸ್ಗಳನ್ನು ತಂದಿದ್ದೀನಿ. ಬನ್ನಿ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಿಮ್ಮ ಹತ್ರ ತುಂಬ ಸ್ಮೂತಾಗಿರುವ ಸೀರೆಗಳು, ಸ್ಮೂತಲ್ಲೇ ಸ್ವಲ್ಪ ಜರಿ ಥರ ಬರುತ್ತೆ ಅಂಥ ಸೀರೆಗಳೇನಾದರೂ ಇದ್ದರೆ ಪಿನ್ ಹಾಕ್ಕೊಳ್ಳುವಾಗ ನೋಡ್ಕೊಂಡು ಹಾಕ್ಕೋಬೇಕು. ನಾವೀಗ ಹಾಗೆ ಏನಾದರೂ ಪಿನ್ ಹಾಕ್ಕೊಂಡ್ರೆ ನೋಡಿ, ಈ ಥರ ಹಾಕ್ಕೊಂಡು ಮತ್ತೆ ತೆಗೆಯುವಾಗ ದಾರ ಸಮೇತವಾಗಿ ಮೇಲೆ ಬಂದ್ಬಿಡುತ್ತೆ, ಸೀರೆ ಎಲ್ಲ ಹಾಳಾಗುತ್ತೆ. ಅದ್ರ ಬದಲು ನಮ್ಮ ಹತ್ರ ಸ್ವಲ್ಪ ದಪ್ಪ ಪೇಪರ್ ಪೀಸ್ ಕಟ್ ಮಾಡಿಕೊಂಡು ಪೇಪರ್ ಪೀಸನ್ನು ಹಾಕಿ ನೀವು ಹಾಕ್ಕೊಂಡಾಗ ತೆಗೆಯುವಾಗ ದಾರಗಳು ಕಿತ್ತೋಗೋದಿಲ್ಲ. ಅದು ಬೇಡ ಅಂದರೆ ಕಲರ್ ಆಗಿರುವ ಸೀರೆಗಳಿಗೆ ಏನಾದರೂ ಕಲರ್ ಸ್ಟಿಕ್ಕರ್ಗಳೇನಾದರೂ ನಿಮ್ಮ ಹತ್ರ ಇತ್ತು ಅಂದರೆ ಆ ಸ್ಟಿಕ್ಕರ್ನ ಪಿನ್ನಿಗೆ ಈ ಥರ ಚುಚ್ಚಿ ಈಗ ನಾವು ಪಿನ್ನನ್ನು ಸೀರೆಗೆ ಹಾಕ್ಕೊಳ್ಬೋದು. ಪಿನ್ನನ್ನು ಯೂಸ್ ಮಾಡ್ತೀವಿ ಅನ್ನೋದಾದರೆ ಈ ಐಡಿಯಾ ಮಾಡಿದರೆ ಮತ್ತೆ ಸೀರೆಗಳ ದಾರ ಕಿತ್ತೋಗೋದಿಲ್ಲ. ಟ್ರೈ ಮಾಡಿ ನೋಡಿ. ಎರಡನೇ ಟಿಪ್ಸ್ ನೋಡ್ಕೊಂಬರೋಣ. ಸೀರೆನ ಈ ಥರ ಫೋಲ್ಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಮತ್ತು ಬ್ಲೌಸ್ ಕೂಡ ಇದರೊಳಗಡೆ ನಾವು ಹಾಕ್ಬೋದು. ನಾವೇನಾದರೂ ಊರಿಗೆ ಹೋದಾಗ ಬ್ಯಾಗಲ್ಲಿ ಬಟ್ಟೆಗಳು ಜಾಸ್ತಿ ಹಿಡಿಸುತ್ತೆ ಅನ್ನೋದಾದರೆ ಈ ಥರ ಒಂದರೊಳಗೆ ಒಂದು ಹಾಕಿ ಪೆಟಿಕೋಟು ಮತ್ತು ಬ್ಲೌಸ್ ಕೂಡ ಒಳಗಡೆ ಹಾಕಿ ಸೇರಿಸಿ ಇಟ್ಟು ಒಂದು ಕವರಲ್ಲಿ ಹಾಕಿಟ್ಕೊಂಡ್ರೆ ಇನ್ನೂ ಒಂದೆರಡು ಎಕ್ಸ್ಟ್ರಾ ಸೀರೆಗಳನ್ನು ನಾವು ಹಾಕೋಬೋದು. ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬೀರಲ್ಲಿ ಕೂಡ ಆರ್ಗನೈಸ್ ಮಾಡಿ ನಾವು ಎತ್ತಿಡ್ಬೋದು. ಇದೇ ಥರ ಎಲ್ಲ ಸೀರೆಗಳನ್ನು ಫೋಲ್ಡ್ ಮಾಡಿ ನಾವು ಬೀರಲ್ಲಿಟ್ಟರೆ ನೋಡೋಕ್ಕೆ ತುಂಬ ಸುಂದರವಾಗಿ ಕಾಣಿಸುತ್ತೆ. ಬನ್ನಿ ಇವಾಗ ಮೂರನೇ ಟಿಪ್ಸನ್ನು ನೋಡ್ಕೊಂಬರೋಣ. ವೇಸ್ಟ್ ಆಗಿರುವ ವಾಟರ್ ಬಾಟಲ್ ಕ್ಯಾಪ್ಗಳನ್ನೆಲ್ಲ ಬಿಸಾಕ್ಬಿಡ್ತೀರಾ? ಬಿಸಾಕೋದು ಬದಲು ಈ ರೀತಿ ಯೂಸ್ ಮಾಡ್ಬೋದು ನೋಡಿ. ಕಟ್ ಮಾಡಿ ಎತ್ತಿಟ್ಕೊಳ್ಬೋದು ನೋಡಿ. ದಪ್ಪ ದಪ್ಪ ಬೆಡ್ಶೀಟ್ಗಳನ್ನು ನಾವು ಹೊರಗಡೆ ಹ್ಯಾಂಗರಿಗೆ ನಾವು ಹಾಕಿರ್ತೀವಿ, ಅಲ್ಲಿ ಬಿದ್ದೋಗುತ್ತೆ ಕೆಲವೊಂದು ಸಲ, ಕ್ಲಿಪ್ಪೇ ಬೇಕಾಗುತ್ತೆ ಅನ್ನೋವಾಗ ನೋಡಿ ಈ ಥರ ನಾವು ಕ್ಲಿಪ್ಪಾಗಿ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಬೆಡ್ಶೀಟಿಗೆ ನಾವು ಹಾಕೋಬೇಕಾದ್ರೆ ಆ ಕಡೆ ಒಂದು ಸೈಡು ಇಲ್ಲಿ ಒಂದು ಸೈಡು ಹಾಕಿ ಈ ಥರ ಟೈಟ್ ಮಾಡ್ಕೊಂಬಿಟ್ರೆ ನೋಡಿ ಬಟ್ಟೆ ಕ್ಲಿಪ್ ಅವಶ್ಯಕತೆ ಇರೋದಿಲ್ಲ. ದಪ್ಪ ದಪ್ಪ ಬೆಡ್ಶೀಟ್ಗಳನ್ನು ಒಣಸೋಕ್ಕೆ ಈ ವಾಟರ್ ಬಾಟಲ್ ಕ್ಯಾಪ್ ತುಂಬ ಯೂಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ನೆಕ್ಸ್ಟ್ ವಿಡಿಯೋವನ್ನು ನೋಡ್ಕೊಂಬರೋಣ. ಶರ್ಟನ್ನು ಐರನ್ ಮಾಡ್ತೀರಾ? ಐರನ್ ಮಾಡಿ ಅದನ್ನು ಮಡಚುವಾಗ ಈ ವಿಧಾನದಲ್ಲಿ ಮಾಡಿ ನೋಡಿ. ನೀಟಾಗಿ ಐರನ್ ಮಾಡಿ ಉಲ್ಟಾ ಮಾಡಿಕೊಂಡು ನೋಡಿ, ಈ ಒಂದು ಸ್ಲೀವನ್ನು ಈ ಥರ ಮುಂದೆ ಇಟ್ಕೊಂಡು ಮುಂದೆಯಿಂದ ಒಂದು ಫೋಲ್ಡ್ ಮಾಡಿ ನೋಡಿ, ಆ ಕಡೆ ಒಂದು ಈ ಕಡೆ ಒಂದು. ತುಂಬ ಸಿಂಪಲ್ ಫೋಲ್ಡಿಂಗ್ ಇದು. ಟ್ರೈ ಮಾಡಿ ನೋಡಿ, ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ತುಂಬ ಸಿಂಪಲ್ ವಿಧಾನದ ಇದು ಶರ್ಟ್ ಫೋಲ್ಡಿಂಗ್ ಅಂತಲೇ ಹೇಳ್ಬೋದು. ಇನ್ನೊಂದು ಫೋಲ್ಡಿಂಗನ್ನು ನೋಡ್ಕೊಂಬರೋಣ. ಚಿಕ್ಕ ಮಕ್ಕಳ ಒಂದು ಟೀ ಶರ್ಟ್ ಪ್ಯಾಂಟ್ಗಳನ್ನು ಫೋಲ್ಡ್ ಮಾಡುವಾಗ ಈ ರೀತಿ ಮಾಡ್ಬೋದು. ಪ್ಯಾಂಟನ್ನು ಕೆಳಗಡೆ ಈ ಥರ ಹಾಕ್ಕೊಂಡು ಟೀ ಶರ್ಟನ್ನು ನೋಡಿ ಈ ಥರ ಚಿಕ್ಕದಾಗಿ ಫೋಲ್ಡ್ ಮಾಡಿಕೊಂಡು ನೋಡಿ ಹೇಗೆ ವಿಡಿಯೋದಲ್ಲಿ ತೋರಿಸ್ತಾ ಇದೆ ಅದೇ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಮತ್ತು ಈ ತುದಿ ಭಾಗವನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಮುಂದೆ ಭಾಗವನ್ನು ಈ ಥರ ಸಿಗಿಸ್ಕೊಂಬಿಡಿ. ನೋಡಿ ಈ ಥರ ಒಳಗಡೆ ಹಾಕ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಇದರೊಳಗಡೆ ಒಂದು ಟೀ ಶರ್ಟ್ ಇದೆ ಅನ್ನೋದೇ ಗೊತ್ತಾಗಲ್ಲ. ಬ್ಯಾಗಲ್ಲಿ ಫೋಲ್ಡ್ ಮಾಡುವಾಗ ಈ ಟಿಪ್ಸ್ ತುಂಬ ಯೂಸ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಸೀರೆ, ವೈಟ್ ಸೀರೆ ಉಟ್ಕೊಂಡಿರ್ತೀವಿ, ಎಣ್ಣೆ ಕಲೆಗಳಾಗಿರ್ಬೋದು, ಮತ್ತು ಟೀ ಕಾಫಿ ಕಲೆಗಳಾಗಿರ್ಬೋದು, ಈ ಸಾಂಬಾರಿನ ಕಲೆಗಳಾಗಿರ್ಬೋದು, ಅದನ್ನು ಕ್ಲೀನ್ ಮಾಡೋದೇ ಕಷ್ಟ ಆಗುತ್ತೆ. ಈ ರೀತಿ ಐಡಿಯಾ ಮಾಡಿ ತುಂಬ ಈಸಿಯಾಗಿ ನೀವು ಕ್ಲೀನ್ ಮಾಡ್ಬೋದು. ನಾನಿಲ್ಲಿ ವೈಟ್ ಸೀರೆ ತೊಗೊಂಡಿದ್ದೀನಿ. ಕಾಫಿ ನೋಡಿ, ಕಾಫಿನ ಸ್ವಲ್ಪ ಈ ಥರ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಆರಾಮಾಗಿ ನಾವು ಈ ಕಲೆನ ತೆಗಿಬೋದು. ಇದಕ್ಕೆ ನಿಮ್ಮ ಹತ್ರ ಯಾವ ಶಾಂಪು ಇದೆಯೋ ಆ ಶಾಂಪೂನ ಸ್ವಲ್ಪ ಹಾಕ್ಕೊಳ್ಳಿ. ಕುಕ್ಕಿಂಗ್ ಸೋಡಾ ಅಥವಾ ಬಟ್ಟೆ ಸೋಡಾ ಏನಾದರೂ ಇದ್ದರೂ ಒಂದು ಅರ್ಧ ಚಮಚದಷ್ಟು ತೊಗೊಂಡು ಬ್ರಷಿಂದ ಈ ಥರ ನೋಡಿ ಈ ಥರ ಮಾಡ್ಕೊಂಬಿಡಿ. ಇದೇ ಥರ ಬ್ರಷನ್ನು ನಾವು ಹಲ್ಲುಜ್ಜೋ ಬ್ರಷು ತೊಗೊಂಡ್ರೆ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಯಾವ ಜಾಗದಲ್ಲಿ ನಮಗೆ ಕಲೆ ಆಗಿರುತ್ತೋ ಅದೇ ಜಾಗದನ್ನು ನಾವು ಆರಾಮಾಗಿ ಕ್ಲೀನ್ ಮಾಡ್ಬೋದು. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ನೋಡಿ, ಸ್ವಲ್ಪ ಕುಕ್ಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಶಾಂಪು ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಉಜ್ಜಿದ್ದೀನಿ ನೋಡಿ. ಇವಾಗ ತೊಳೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೀಟಾಗಿ ಕಾಫಿ ಕಲೆ ಎಲ್ಲ ಹೋಗಿದೆ ನೋಡಿ. ಇವಾಗ ಕ್ಲೀನಾಗಿ ನೋಡಿ, ಫಸ್ಟ್ ಯಾವ ಥರ ವೈಟ್ ಸೀರೆ ಇತ್ತೋ ಅದೇ ಥರ ಆಗಿದೆ. ಇದೇ ಥರ ನೀವು ಎಣ್ಣೆ ಕಲೆಗಳಾಗಿರ್ಬೋದು, ಸಾಂಬಾರು ಕಲೆ ಆಗಿರ್ಬೋದು, ಎಲ್ಲವನ್ನು ತುಂಬ ಸುಲಭವಾಗಿ ಕ್ಲೀನ್ ಮಾಡ್ಬೋದು. ಫಸ್ಟು ಆ ಜಾಗನ ಕ್ಲೀನ್ ಮಾಡಿಕೊಂಡು ನಂತರ ನೀವು ಇಡೀ ಸ್ಯಾರಿನ ನೀವು ಕ್ಲೀನ್ ಮಾಡ್ಕೊಳ್ಬೇಕು. ತುಂಬ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ವಿಡಿಯೋ ನೋಡ್ಕೊಂಬರೋಣ. ಕಾಟನ್ ಲುಂಗಿಗಳಿಗೂ ಅಷ್ಟೇ ಅರಿಶಿಣದ ಕಲೆ ಅಥವಾ ಕಾಫಿ ಕಲೆಗಳು ಬಿದ್ದರೆ ಕ್ಲೀನ್ ಮಾಡೋದು ತುಂಬ ಕಷ್ಟ. ತೆಳು ಬಟ್ಟೆಗಳನ್ನೇ ಬೇಗ ಕ್ಲೀನ್ ಮಾಡ್ಬೋದು, ಕಾಟನ್ ಬಟ್ಟೆಗಳನ್ನು ಕ್ಲೀನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ನಾನು ಇಲ್ಲಿ ಅರಿಶಿಣದ ಕಲೆ ಹೇಗೆ ತೆಗೆದು ನೋಡೋಣ. ವೈಟ್ ಲುಂಗಿಗೆ ಅರಿಶಿಣದ ನೀರನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ ನೋಡಿ. ಈ ಕಲೆ ಅಂತೂ ತೆಗೆಯೋದು ತುಂಬ ಕಷ್ಟ ಆಗುತ್ತೆ. ಇದನ್ನು ನಾವು ಹೇಗೆ ತೆಗೆದು ನೋಡ್ಕೊಂಬರೋಣ. ಫಸ್ಟು ಅರಿಶಿಣ ಬಿದ್ದಿರೋ ಜಾಗವನ್ನು ಚೆನ್ನಾಗಿ ಒರೆಸ್ಕೊಂಡ್ಬಿಡಬೇಕು. ನಂತರ ಒಂದರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾ, ಒಂದು ಚಿಟಿಕೆಯಷ್ಟು ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಡೆಟಾಯ್ಲು, ಇದಂತೂ ಈ ಥರ ಕಲೆಗಳನ್ನು ತೆಗೆಯೋಕ್ಕೆ ತುಂಬ ಯೂಸ್ ಆಗುತ್ತೆ. ಒಂದು ಚಮಚದಷ್ಟು ಡೆಟಾಯ್ಲ್ನ ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ನೋಡ್ತಾ ಹೋಗಿ. ಒಂದು ಚಮಚದಷ್ಟು ಡೆಟಾಯ್ಲನ್ನು ತೊಗೊಂಡಿದ್ದೀನಿ. ಈಗ ಬ್ರಷಲ್ಲಿ ಈ ಥರ ಉಜ್ಕೊಂಬಿಡೋಣ. ನೋಡಿ, ಇದೇ ಥರ ಬ್ರಷಲ್ಲಿ ಯಾವ ಜಾಗದಲ್ಲಿ ಕಲೆ ಆಗಿರುತ್ತೋ ಅದನ್ನು ಈ ಥರ ಬ್ರಷಲ್ಲಿ ನಾವು ಉಜ್ಕೊಳ್ಬೇಕು. ನಾವು ಬಟ್ಟೆ ತೊಳೆಯೋ ಬ್ರಷಲ್ಲಿ ಉಜ್ಜೋದಕ್ಕಿಂತ ಇದು ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಇದೇ ಥರ 1 ನಿಮಿಷಗಳ ಕಾಲ ಚೆನ್ನಾಗಿ ಉಜ್ತಾ ಹೋದರೆ ಆ ಅರಿಶಿಣದ ಕಲೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಎಂಥ ಹಳೆಯ ಕಲೆಗಳನ್ನಾದರೂ ಈ ವಿಧಾನದಲ್ಲಿ ನಾವು ಕ್ಲೀನ್ ಮಾಡ್ಬೋದು. ಒಂದು ರೌಂಡ್ ಈ ಥರ ಉಜ್ಜಿಬಿಟ್ಟು ಒಣಗಿಸ್ಬಿಡಬೇಕು. ಬಿಸಿಲಲ್ಲಿ ಚೆನ್ನಾಗಿ ಒಣಗಿದ ಮೇಲೆ ಸ್ವಲ್ಪ ಹಳದಿ ಕಲೆ ಕೂಡ ಕಾಣೋದಿಲ್ಲ. ಯಾವುದೇ ಒಂದು ಬಟ್ಟೆಗೆ ಕಲೆ ಆದರೂ ಕೂಡ ಫಸ್ಟು ಚೆನ್ನಾಗಿ ಉಜ್ಜಿ ಇದೇ ವಿಧಾನದಲ್ಲಿ ತೊಳೆದು ಒಣಗಿಸಾದ್ಮೇಲೆ ಒಣಗಿದ ಮೇಲೆ ನಮಗೆ ಸ್ವಲ್ಪನೂ ಕೂಡ ಕಲೆ ಕಾಣಿಸೋದಿಲ್ಲ. ನಾನಿವಾಗ ನೀರಲ್ಲಿ ಕ್ಲೀನ್ ಮಾಡ್ತಾಯಿದ್ದೀನಿ ಅದೇ ಜಾಗವನ್ನು. ನೋಡಿ, ಸ್ವಲ್ಪ ಇದೆ, ಈ ಥರ ಕಾಣಿಸ್ತಾ ಇದೆ. ಒಣಗಿದ ಮೇಲೆ ಸ್ವಲ್ಪ ಕೂಡ ಇದರ ಕಲೆ ಕಾಣಿಸೋದಿಲ್ಲ. ಈಗ ನೋಡಿ, ಅದೇ ಜಾಗವನ್ನು ತೊಳ್ಕೊಳ್ತಾ ಇದ್ದೀನಿ. ತೊಳೆದ್ಬಿಟ್ಟು ಇದನ್ನು ಒಣಗಿಸ್ಬಿಡಿ, ಸ್ವಲ್ಪ ಕೂಡ ಕಲೆ ಕಾಣಿಸೋದಿಲ್ಲ. ಇದೇ ಥರ ಕಾಟನ್ ಲುಂಗಿಗಳಿಗೇನಾದರೂ ಕಲೆ ಆದರೆ ಸೇಮ್ ವಿಧಾನದಲ್ಲಿ ನೀವು ಕ್ಲೀನ್ ಮಾಡ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಐಡಿಯಾ. ಇವಾಗ ಒಣಗಿದಾದಮೇಲೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಆ ಜಾಗದಲ್ಲಿ ಸ್ವಲ್ಪ ಕೂಡ ಅರಿಶಿನದ ಕಲೆ ಕಾಣಿಸೋದಿಲ್ಲ. ನೀವು ಬಿಳಿ ಬಟ್ಟೆಗಳನ್ನು ಕ್ಲೀನ್ ಮಾಡುವಾಗ ಈ ಐಡಿಯಾ ಯೂಸ್ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬನ್ನಿ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ಇದಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುತ್ತೆ. ಬೀರಲ್ಲಿ ಬಟ್ಟೆಗಳನ್ನು ಜೋಡಿಸುವಾಗ ಈ ಒಂದು ಟಿಪ್ಸ್ ತುಂಬ ಯೂಸ್ ಆಗುತ್ತೆ ನೋಡಿ. ನಿಮ್ಮ ಹತ್ರ ದಪ್ಪ ದಪ್ಪ ಇರುವ ಬಾರ್ಡ್ರ್ ಸೀರೆಗಳನ್ನು ಒಂದು ಸೈಡ್ ಮಾಡ್ಕೊಂಬಿಡಿ. ಒಂದು 4-5 ಸೀರೆನ ಒಂದು ಸೈಡ್ ಮಾಡಿಕೊಂಡು, ನಿಮ್ಮ ಹತ್ರ ಕಾಟನ್ ಲುಂಗಿಗಳು ಎಕ್ಸ್ಟ್ರಾ ಇರುತ್ತೆ ನೋಡಿ, ಅಂಥದ್ದನ್ನ ತೊಗೊಳ್ಳಿ. ಇದಕ್ಕೆ ತುಂಬ ಯೂಸ್ ಆಗುತ್ತೆ. ಕಾಟನ್ ಲುಂಗಿಗಳು ದೊಡ್ಡದಾಗಿರುವ ಲುಂಗಿಗಳಿದ್ದರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ದೊಡ್ಡಕ್ಕಿರುತ್ತೋ ಲುಂಗಿ ಅಷ್ಟು ಸೀರೆಗಳನ್ನು ನಾವು ಫೋಲ್ಡ್ ಮಾಡ್ಬೋದು. ಆರ್ಗನೈಸರ್ ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಈಗ ಉದ್ದವಾಗಿ ಡಬಲ್ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ದೊಡ್ಡ ಲುಂಗಿಗಳಿರುತ್ತೆ, ಅದು ತುಂಬ ಯೂಸ್ ಆಗುತ್ತೆ. ಇದು ಸ್ವಲ್ಪ ಚಿಕ್ಕ ಲುಂಗಿ ಆಗಿದ್ದರಿಂದ ಎರಡು ಫೋಲ್ಡ್ ಮಾಡಿಕೊಂಡು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಸೈಡಲ್ಲಿ ಸ್ವಲ್ಪ ಫೋಲ್ಡ್ ಮಾಡಿಕೊಂಡು, ನಿಮ್ಮ ಹತ್ರ ಬಾರ್ಡ್ರ್ ಸೀರೆಗಳಿರುತ್ತಲ್ಲ, ರೇಷ್ಮೆ ಸೀರೆಗಳಾಗಿರ್ಬೋದು, ಆ ಸೀರೆನೆಲ್ಲ ಈ ಥರ ಇಟ್ಕೊಂಬಿಡಿ.
ಮೇಲೆಯಿಂದ ಲುಂಗಿನ ಈ ಥರ ಮತ್ತೆ ಒಂದು ಫೋಲ್ಡ್ ಮಾಡಿಕೊಂಡು ಮತ್ತೆ ಇದ್ರ ಮೇಲೆ ಇನ್ನೊಂದು ಸೀರೆನ ಇಡಿ. ಇದೇ ರೀತಿಯಾಗಿ ಒಂದು 3ರಿಂದ 4 ಸೀರೆಗಳನ್ನು ಒಂದು ಲುಂಗಿಯಲ್ಲಿ ಇಡ್ಬೋದು ನಾವು. ಇದು ಚಿಕ್ಕ ಲುಂಗಿ ನೋಡಿ. ಮತ್ತೆ ಈ ಥರ ಫೋಲ್ಡ್ ಮಾಡಿದ್ದೀನಿ ನೋಡಿ, ನೋಡೋಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಈ ಥರ ಲಾಸ್ಟ್ ಬಟ್ಟೆನ ಈ ಥರ ಮೇಲೆ ಹಾಕ್ಕೊಂಡು ನೋಡಿ, ನೀಟಾಗಿ ಈ ಥರ ಕೈಯಿಂದ ಮಾಡ್ಕೊಂಬಿಡಿ, ಲೆವೆಲ್ಲಾಗಿ ಕಾಣಿಸುತ್ತೆ. ಸೀರೆಗಳನ್ನು ಇಟ್ಟರೆ ಬೀರಲ್ಲಿ ನೋಡೋಕ್ಕೆ ಅಷ್ಟು ಚೆನ್ನಾಗಿರುತ್ತೆ. ಆ ಕಡೆ ಒಂದು ಪಿನ್ನು, ಈ ಕಡೆ ಒಂದು ಪಿನ್ನು ಹಾಕ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ದೊಡ್ಡದಾಗಿರುವ ಪಂಚೆ ಬಟ್ಟೆ ಅಥವಾ ವೈಟ್ ಬಟ್ಟೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಚಿಕ್ಕದಾಗಿದೆ, ಅಗಲ ಕಡಿಮೆ ಇದೆ ಇದು. ನೋಡಿ, 2 ಪಿನ್ಗಳನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ಈ ಕಡೆಯಿಂದ ನೋಡಿದ್ರೂ ಸೀರೆ ಕಾಣಿಸೋದಿಲ್ಲ, ಇಲ್ಲಿಂದ ನೋಡಿದರೆ ಸೀರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಬಟ್ಟೆ ಬ್ಯಾಗೇ ಬೇಕಾಗಿಲ್ಲ, ಈ ಥರ ಬಿಳಿ ಬಟ್ಟೆಗಳಿದ್ದರೆ ಚೆನ್ನಾಗಿ ಸೀರೆಗಳನ್ನು ಆರ್ಗನೈಸ್ ಮಾಡಿ ಇಟ್ಕೊಳ್ಬೋದು. ಈ ಒಳಗಡೆ ಬೇಕಿದ್ರೆ ನಾವು ಬ್ಲೌಸ್ಗಳನ್ನು ಸೇರಿಸಿ ಬೀರಲ್ಲಿ ಇಡ್ಬೋದು. ನೋಡಿ, ಬ್ಲೌಸ್ಗಳು, ಆ ಸೀರೆಗಳ ಬ್ಲೌಸ್ಗಳನ್ನು ಇಲ್ಲೇ ಇಡ್ಬೋದು. ತುಂಬ ಚೆನ್ನಾಗಿ ಇರುತ್ತೆ. ನಮ್ಮ ಗೃಹಿಣಿಯರಿಗೆ ಈ ಟಿಪ್ಸ್ ತುಂಬ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ರೇಷ್ಮೆ ಸೀರೆಗಳನ್ನು ಕೂಡ ಇದೇ ಥರ ಕಾಟನ್ ಲುಂಗಿಗಳಲ್ಲಿ ಹಾಕಿ ಆರ್ಗನೈಸ್ ಮಾಡಿಕೊಂಡು ನಾವು ಬ್ಯಾಗಲ್ಲೇ ಇಟ್ಕೊಂಡು ಹೋಗ್ಬೋದು. ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ವಿಡಿಯೋಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ವಿಡಿಯೋ ಇಷ್ಟ ಆಯ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದ.